ಬ್ರಿಟಿಷರ ಕಾಲದಿಂದಲೂ ಬಂದ ರಾಮನಗರ ಹೆಸರು ಯಾಕೆ ಬದಲಾವಣೆ? ರಾಮ ಏನು ಮಾಡಿದ್ದಾನೆ ನಿಮಗೆ ಎಂದು ಶ್ರೀರಾಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಪ್ರಶ್ನಿಸಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಮನಗರ ಹೆಸರು ಬದಲಾವಣೆ ಮಾಡುವ ಅವಶ್ಯಕತೆ ಏನಿತ್ತು? ರಾಮನಗರ ಎಂಎಲ್ಎ ಮುಸ್ಲಿಂ ಬಂದ ತಕ್ಷಣ ರಾಮನಗರ ಹೆಸರು ಯಾಕೆ ಬದಲಾವಣೆ? ಯಾವುದೇ ಕಾರಣಕ್ಕೂ ರಾಮನಗರ ಹೆಸರು ಬದಲಾವಣೆ ಮಾಡಲು ಬಿಡುವುದಿಲ್ಲ. ರಾಮನಗರ ಹೆಸರು ಬದಲಾವಣೆ ವಿರುದ್ಧ ಆಗಸ್ಟ್ ಎರಡರಂದು ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗುವುದು ಎಂದು ಹೇಳಿದರು.
ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ದಾರೆ. ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೇಳ್ತೀನಿ, ರಾಮನಗರ ಜಿಲ್ಲೆ ಬದಲಾವಣೆ ಮಾಡುವಂಥ ಅವಶ್ಯಕತೆ ಏನು? ನಿಮಗೆ ಯಾರಿಗೆ ಏನು ತೊಂದರೆ ಆಗ್ತಾಯಿದೆ? ಅಲ್ಲಿಯ ಎಮ್ ಎಲ್ ಎ ಮುಸ್ಲಿಂ ಬಂದ ತಕ್ಷಣವೇ ನಿಮಗೆ ಒಮ್ಮೆಲೆ ಬದಲಾವಣೆ ಮಾಡಬೇಕಂತ ಅನಿಸ್ತಾ? ಅಲ್ಲಿ ಮುಸ್ಲಿಂ ಎಮ್ ಎಲ್ ಎ ಗೆದ್ದ ತಕ್ಷಣವೇ ಎಲ್ಲವನ್ನೂ ಅವರು ಪರವಾಗಿ ನಿಂತ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ನೀವು ಬದಲಾವಣೆ ಮಾಡೋದೇ ಆದರೆ ಬ್ರಿಟಿಷರು ಹೋಗಿ ಎಪ್ಪತ್ತೇಳು ವರ್ಷ ಆಯಿತು, ಇವತ್ತಿನ ತನಕ Victoria Rani hospital, Curzon park, Cubbon road, Cubbon park, ಹೀಗೆ ಇನ್ನೂ ಬ್ರಿಟಿಷರು ಆಡಳಿತದಲ್ಲಿರುವಂಥ ಅವ್ರ ಹೆಸರುಗಳಿದಾವಲ್ರಿ, ಅದನ್ನು ತೆಗೀರಿ. ನಿಮಗೇನು ಸ್ವಾಭಿಮಾನ ಇದೆಯಾ? ಯಾಕೆ ರಾಮನ ಬಗ್ಗೆ ನಿಮಗೆ ಸಿಟ್ಟು ಯಾಕೆ? ಏನು ಮಾಡಿದಾನೆ ರಾಮ? ಸೊ ನಾವು ಇದರ ವಿರುದ್ಧ ಇದರ ವಿರುದ್ಧ ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡಿದರ ವಿರುದ್ಧ ಶ್ರೀರಾಮ ಸೇನೆಯ ಸಂಘಟನೆ ಆಗಸ್ಟ್ ಎರಡನೇ ತಾರೀಕು ಇಡೀ ರಾಜ್ಯಾದ್ಯಂತ ಡಿ ಸಿಗಳಿಗೆ ಮನವಿ ಕೊಟ್ಟು ನಮ್ಮ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೊಂದು, ಇತ್ತೀಚೆಗೆ ನಾಯಿ ಮಾಂಸ ಸಿಕ್ಕಿದ್ದು ತಮಗೆಲ್ಲರಿಗೂ ಗೊತ್ತಿದೆ, ತಾವು ಕೂಡ ಇದನ್ನು ಪ್ರಸಾರ ಮಾಡಿದಿರಿ, ಮನೆ ಮನೆಗೆ ತಲುಪಿಸಿದಿರಿ. ನಾಯಿ ಮಾಂಸ ಇದೊಂದು ಶಾಂಪಲ್ ಪ್ರಕರಣ ಹೊರಗೆ ಬಂದಿದೆ. ಇದು ಬಹಳ ದೊಡ್ಡ ಗಂಭೀರವಾದಂಥ ವಿಷಯ. ಇಡೀ ರಾಜ್ಯಾದ್ಯಂತ ನಾಯಿ, ಕತ್ತಿ, ಬೆಕ್ಕು, ನರಿ ಎಲ್ಲದರ ಮಾಂಸಗಳನ್ನು ಕೂಡ ಸ ಮಿಕ್ಸ್ ಮಾಡಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅಂತನ್ನುವಂಥ ಸಂಶಯ ಇದೆ. ಇದನ್ನು ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಮಾಂಸದ ಅಂಗಡಿಗಳು, ಮಾರಾಟ ಕೇಂದ್ರಗಳು ಮತ್ತು ಈ ಸೆಂಟರ್ಗಳ ಕಸಾಯಿಖಾನೆಗಳಿದ್ದಾವೆ, ಎಲ್ಲವೂ ತಪಾಸಣೆ ಮಾಡಬೇಕು, ಎಲ್ಲವೂ ತಪಾಸಣೆ ಮಾಡಬೇಕು. ಇದೊಂದು ತೊಂಬತ್ತು ಬಾಕ್ಸ್ ಇರುವಂಥ ನಾಲ್ಕು ನಾಲ್ಕು ಟನ್ ಇರುವಂಥ ಮಾಂಸವನ್ನು ಇವತ್ತು ಇದು ಮಾಡಿದ್ದಾರೆ. ಎಫ್ ಎಸ್ ಎಲ್ಗೆ ನಾವು ಕಳಿಸಿದ್ದೀವಿ, ಆಹಾರ ಕೇಂದ್ರಕ್ಕೆ ಕಳಿಸಿದ್ದೀವಿ ಅಂಥೇಳಿ ಕಣ್ಮುಚ್ಚಿ ನಾಟಕ ಆಡಿ ಇದನ್ನು ಮುಚ್ಚಿ ಹಾಕ್ತಾರೆ.
ಕಂಪ್ಲೇಂಟ್ ಕೊಟ್ಟರು ಇದು
ಮಾಡಿದ್ದಾರೆ, ಎಫ್ ಐ ಆರ್ ಮಾಡಿದ್ದಾರೆ, ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ನಮ್ಮ ಪುನೀತ್ಗೆ ಅರೆಸ್ಟ್ ಮಾಡಿದ್ದಾರೆ.
ನಮ್ಮ ಪುನೀತ್ ಅದನ್ನು ಕಂಪ್ಲೇಂಟ್ ಮಾಡಿದಂಥ ನಮ್ಮ ಸಂಘಟನೆಯ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿಗೆ ಅರೆಸ್ಟ್ ಮಾಡಿದ್ದಾರೆ. ಅಂದರೆ ಕಳ್ಳನಿಗೆ ಹಿಡಿಯೋಂಗಿಲ್ಲ, ಕಳ್ಳ ಅಂತ ಕಳ್ಳನ ಹಿಡಿದನ್ನು ಹಿಡಿದು ಕೊಟ್ಟವನಿಗೆ ಅರೆಸ್ಟ್ ಮಾಡುವಂಥ ಕಾಂಗ್ರೆಸ್ ಸರ್ಕಾರ ಇದು.
ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಪೊಲೀಸ್.
ಸೊ ಇದು ಏನು ಕರ್ತವ್ಯ? ಕರ್ತವ್ಯ ಕಡ್ಡಿ ಅಂತ ಏನು ಕರ್ತವ್ಯ? ನೀವೇನು ಕರ್ತವ್ಯ ಮಾಡ್ತೀರಿ? ಯಾರು ಕರ್ತವ್ಯ ಮಾಡ್ತಾ ಇದ್ದಾರೆ? ಹದಿನೈದು ವರ್ಷದಿಂದ ಆ ಮಾಂಸವನ್ನು ಸಪ್ಲೈ ಮಾಡ್ತಾ ಇದ್ದೀವಿ ಅಂತೇಳಿ ಅದೇ ಅಬ್ದುಲ್ ರಜಾಕ್, ದೇಶದ್ರೋಹಿ ಅಬ್ದುಲ್ ರಜಾಕ್ ಹೇಳ್ತಾನೆ. ಹದಿನೈದು ವರ್ಷದಿಂದ ಏನು ಕತ್ತೆ ಕಾಯ್ತಾ ಇದ್ದೀರಾ? ರೈಲ್ವೆ ಪೊಲೀಸರು ಕತ್ತೆ ಕಾಯ್ತಾ ಇದ್ದಾರಾ? ಆಹಾರ ಇಲಾಖೆಯ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ದಾರಾ? ಬಿ ಬಿ ಎಂ ಪಿ ಅಧೀಕ್ಷಕರು ನೀವು ಕತ್ತೆ ಕಾಯ್ತಾ ಇದ್ದೀರಾ? ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡ್ತೀರಿ ನೀವು? ನಾಚಿಕೆ ಮಾನ ಮರ್ಯಾದೆ ಎಲ್ಲಿದೆ ನಿಮ್ದು?
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.